RSS ಶಾಖೆಯಲ್ಲಿ ಏನು ನಡೆಯುತ್ತೆ? ಒಂದು ಸಂಸ್ಕಾರ, ಒಂದು ವಿಚಾರದ ಒಂದು ಅಂಡರ್ಸ್ಟ್ಯಾಂಡಿಂಗ್, ತಿಳುವಳಿಕೆ. ಯಾರು ಮಾಡ್ತಾರೆ ಇದನ್ನು? ಭಗವದ್ಧ್ವಜ ಅನ್ನೋದೇನು RSS ಕಂಡು ಹಿಡ್ದಿರೋದಲ್ಲ. ಎಲ್ಲರೂ ಒಟ್ಟಿಗೆ ಆಟ ಆಡ್ತಾರೆ, ಒಬ್ಬರ ಮೇಲೊಬ್ಬರು ಬೀಳ್ತಾರೆ, ಕಬಡ್ಡಿ ಆಡ್ತಾರೆ. ಕಬಡ್ಡಿ ಆಡ್ಬೇಕಾದ್ರೆ ನೀನು ಮುಟ್ಬೇಡ, ಆ ಜಾತಿ, ಇದೆಲ್ಲ ಏನು ಬರಲ್ಲ. ನೀವು ಒಂದ್ಸಲ ಬಂದು ನೋಡಿ ಎಷ್ಟು ಖುಷಿ ಇರುತ್ತೆ, ನಗ್ತಾನೆ ಇರ್ತಾರೆ, ಎಷ್ಟು ಆನಂದ RSS ಶಾಖೆನಲ್ಲಿ. ಈ ಯಾರು RSSನವ್ರ ದಂಡದಲ್ಲಿ ಯಾರಿಗೆ ಹೊಡಿದ್ದಾರೆ ಸ್ವಾಮಿ ಅಂದರೆ ತಮ್ಮ ತಮಗೋಸ್ಕರ ಅಲ್ಲ, ಬೇರೆಯವ್ರಿಗೋಸ್ಕರನೇ ಇರೋದು. ಈ ಪ್ರಕೃತಿ ನೋಡಿ ಗೊತ್ತಾಗುತ್ತೆ. ಸಾಮಾಜಿಕ ಅಸ್ಪೃಶ್ಯತೆ ಬಗ್ಗೆ ಚರ್ಚೆ ಆಗುತ್ತೆ, ಇದು ಸರಿನಾ ತಪ್ಪ, ಯಾಕೆ ಮಾಡಬೇಕಿದು? ಒಂದು ಭಾವನಾತ್ಮಕ ವಿಕಾಸ. RSS ಶಾಖೆಯಲ್ಲಿ ಏನು ನಡೆಯುತ್ತೆ ತುಂಬ ಸಲ ಕೇಳ್ತಾರೆ. ಇದು ಎಲ್ಲ ಸಾರ್ವಜನಿಕ ಸ್ಥಳದಲ್ಲಿ ಓಪನ್ ಆಗಿ ನಡೆದ್ರೂ ಶಾಖೆ ಅನ್ನೋದು ವ್ಯಕ್ತಿ ನಿರ್ಮಾಣದ ಕೇಂದ್ರ. RSS ಇದು ನಿಜವಾಗಿ ಹಿಂದೂ ವಿಚಾರದ ಆಧಾರದ ಮೇಲೆ, ಭಾರತದ ಸ್ವತ್ವ ಅಂದರೆ ತನ್ನತನದ ಆಧಾರದ ಮೇಲೆ ನಮ್ಮ ಸಮಾಜದಲ್ಲಿ ಸ್ವಲ್ಪ ಬದಲಾವಣೆ ತರಬೇಕು ಅಂತ RSS ಕೆಲಸ ಮಾಡ್ತಾಯಿದೆ. ಯಾರು ಮಾಡ್ತಾರೆ ಇದನ್ನು? ಯಾರೋ ಒಂದಷ್ಟು ಜನ ಸಮಾಜಕ್ಕೋಸ್ಕರ ಅವ್ರು ಟೈಮ್ ಕೊಟ್ಟು ಮಾಡಬೇಕಲ್ಲ, ಸಮಯ ಕೊಡಬೇಕಲ್ಲ. ಆ ಥರದ ವ್ಯಕ್ತಿಗಳನ್ನು ನಿರ್ಮಾಣ ಮಾಡುವ ಕೇಂದ್ರ ಅಂದರೆ ಒಂದು ಸಂಸ್ಕಾರ, ಒಂದು ವಿಚಾರದ ಒಂದು ಅಂಡರ್ಸ್ಟ್ಯಾಂಡಿಂಗ್, ತಿಳುವಳಿಕೆ, ಇದನ್ನು ಕೊಡುವಂತಹ ಸ್ಥಳ ಇದೆಯಲ್ಲ, ಅದು RSS ಶಾಖೆ. ಏನು ನಡೀತು? ಈಗೆಲ್ಲ ಬರ್ತಾರಪ್ಪ, ಶಾಖೆಗೆ ಬರ್ತಾರೆ, ಬಂದ ಕೂಡಲೇ ಎಲ್ಲರೂ ಸಾಲಾಗಿ ನಿಲ್ತಾರೆ, ಧ್ವಜ ಹಾಕ್ತಾರೆ. ಭಗವದ್ಧ್ವಜ ಅನ್ನೋದೇನು RSS ಕಂಡು ಹಿಡ್ದಿರೋದಲ್ಲ, ಇಡೀ ಈ ದೇಶದ ನಮ್ಮ ಸನಾತನ ಧರ್ಮದ ಸಂಕೇತ. ಯಾವುದೋ ಕಾಲದಿಂದ ಇದೆ. ಯಾರು ಯಾರನ್ನು ಕಂಡು ಹಿಡಿದ್ರು ಯಾರಿಗೂ ಗೊತ್ತಿಲ್ಲ. ಹೇಗೆ ಹಿಂದೂ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂತ ಹೇಳೋಕ್ಕಾಗಲ್ವಲ್ಲ, ಅದೇ ರೀತಿ ಭಗವದ್ಧ್ವಜನೂ ಅನಾದಿ ಕಾಲದಿಂದ ಇದೆ. ಅದನ್ನೇ ಸಂಘ ನಮ್ಮ ಗುರು ಅಂತ ತಗೊಂಡಿದೆ. ಭಗವದ್ಧ್ವಜ ಹಾಕ್ತಾರೆ, ಎಲ್ಲರೂ ಧ್ವಜಕ್ಕೆ ವಂದನೆ ಮಾಡ್ತಾರೆ, ಧ್ವಜ ಪ್ರಣಾಮ ಮಾಡ್ತಾರೆ, ಆಮೇಲೆ ಯೋಗಾಸನ ಮಾಡ್ತಾರೆ, ಆಟ ಆಡ್ತಾರೆ. ನೋಡಿ, ಈ ಆಟ ಆಡಬೇಕಾದ್ರೂ ಕೂಡ ಯಾವುದ್ಯಾವುದೋ ಜಾತಿ, ಯಾವುದ್ಯಾವುದೋ ವಯಸ್ಸಿನವ್ರು ಎಲ್ಲರೂ ಇರ್ತಾರೆ, ಎಲ್ಲರೂ ಒಟ್ಟಿಗೆ ಆಟ ಆಡ್ತಾರೆ, ಒಬ್ಬರ ಮೇಲೊಬ್ಬರು ಬೀಳ್ತಾರೆ, ಕಬಡ್ಡಿ ಆಡ್ತಾರೆ. ಕಬಡ್ಡಿ ಆಡ್ಬೇಕಾದ್ರೆ ನೀನು ಮುಟ್ಬೇಡ, ಆ ಜಾತಿ, ಇದೆಲ್ಲ ಏನು ಬರಲ್ಲ ತಾನೆ. ಹಾರಣ್ಣ ತೂರಣ್ಣ ಅಂತ ಒಂದು ಆಟ ಇದೆ, ಒಬ್ರು ಕಾಲು ಕೆಳಗೆ ಹೋಗೋದು, ಒಬ್ರ ಮೇಲೆ ಹಾರೋದು, ಒಬ್ರು ಕಾಲು ಕೆಳಗೆ ಹೋಗೋದು. ಈ ಯಾರಿಗೂ ಯಾವ ಜಾತಿಯವನೋ ಯಾರು ಅವನ ಕಾಲು ಕೆಳಗೆ ಎಲ್ಲರೂ ಹೋಗ್ತಾ ಇರ್ತಾರೆ. ಈ ವಿಚಾರನೇ ಮನಸ್ಸಿಗೆ ಬರಲ್ಲ. ನಾವೆಲ್ಲ ಸ್ವಯಂ ಸೇವಕರು. ನೀವು ಒಂದ್ಸಲ ಬಂದು ನೋಡಿ ಎಷ್ಟು ಖುಷಿ ಇರುತ್ತೆ, ನಗ್ತಾನೆ ಇರ್ತಾರೆ, ಎಷ್ಟು ಆನಂದ RSS ಶಾಖೆನಲ್ಲಿ. ಯೋಗಾಸನನೋ ಅಥವಾ ದಂಡ, ದಂಡ ಅಂದ್ರೆ ಒಂದು ಶಸ್ತ್ರ. ಈ ಯಾರು RSSನವ್ರ ದಂಡದಲ್ಲಿ ಯಾರಿಗೆ ಹೊಡಿದ್ದಾರೆ ಸ್ವಾಮಿ ಇವತ್ತಿನವ್ರಿಗೆ? ಅಂದರೆ ನಮಗೊಂದು ಶರೀರ ದಂಡ ತಿರ್ಗಿಸ್ತಾ ಇರ್ತಾನೆ, ಮೈ ಕೈ ಬಲ ಆಗುತ್ತೆ. Sound mind in a sound body. ಅಂದರೆ ಅವ್ನ ಶರೀರ ಚೆನ್ನಾಗಿರ್ಬೇಕು, ಆವಾಗ ಅವ್ನು ಯಾವುದೇ ಕೆಲಸ ಮಾಡ್ಬೋದು, ವಿಚಾರ ಚೆನ್ನಾಗಿರುತ್ತೆ, ಯೋಚನೆ ಮಾಡ್ತಾನೆ, ಏನೋ ಮಾಡ್ತಾನೆ. ಏನೋ ಒಂದು ಸ್ವಲ್ಪ ಮಾಡಿದ ಕೂಡಲೇ ಸುಸ್ತು ಹೊಡೆದು ಕೂತ್ಕೊಂಡ್ರೆ ನಾಲ್ಕು ನಾಲ್ಕು ದಿವ್ಸಕ್ಕೆ ಹುಷಾರಿಲ್ಲ ಅಂತಾದರೆ ಏನು ಮಾಡೋಕ್ಕಾಗತ್ತೆ? ಆದ್ದರಿಂದ ಶಾರೀರಿಕವಾಗಿ ಚೆನ್ನಾಗಿರಬೇಕು, ಬೌದ್ಧಿಕವಾಗಿ ಚೆನ್ನಾಗಿರಬೇಕು. ಯಾವುದೋ ಒಂದು ಸುಭಾಷಿತ, ಈಗ ಉದಾರ ಚರಿತಾನ ಅಂತ ಹೇಳಿದೆ ನಾನು, ಅಯಂ ನಿಜೋ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನ ಅಂತೂ ವಸುಧೈವ ಕುಟುಂಬಕಂ. ಇದು ಸಂಘದ ಶಾಖೆಯಲ್ಲಿ ಈ ಥರದ್ದೇನು ಶ್ಲೋಕ. ಅಥವಾ ಪರೋಪಕಾರಾಯ ಫಲಂತಿ ವೃಕ್ಷಾಃ ಪರೋಪಕಾರಾಯ ವಹಂತಿ ನದ್ಯಃ ಪರೋಪಕಾರಾಯ ದುಹಂತಿ ಗಾವಃ ಪರೋಪಕಾರಾರ್ಥಂ ಇದಂ ಶರೀರಂ. ಇದು ಮರ ಯಾಕೆ ಫಲ ಕೊಡುತ್ತೆ ಅಂದರೆ ಬೇರೆಯವರಿಗೆ ಒಳ್ಳೇದಾಗಲಿ, ಸಿಗಲಿ, ತಿನ್ನಲಿ ಹಣ್ಣು. ನದಿ ಯಾಕೆ ಹರಿಯುತ್ತೆ? ಎಲ್ರಿಗೂ ನೀರು ಸಿಕ್ಕಲಿ. ಹಾಲು ಹಸು ಯಾಕೆ ಹಾಲು ಕೊಡುತ್ತೆ? ಎಲ್ಲರೂ ಹಾಲು ಕುಡಿಲಿ ಅಂತ. ಅಂದರೆ ತಮ್ಮ ತಮಗೋಸ್ಕರ ಅಲ್ಲ, ಬೇರೆಯವ್ರಿಗೋಸ್ಕರನೇ ಇರೋದು ಈ ಪ್ರಕೃತಿ ನೋಡಿ ಗೊತ್ತಾಗುತ್ತೆ. ಆದ್ದರಿಂದ ನಾವು ಬದುಕಬೇಕಾಗಿರೋದು ಬೇರೆಯವ್ರಿಗೋಸ್ಕರ. ಇದು ಒಂದು ಸುಭಾಷಿತ. ಈ ಥರದ್ದು ತುಂಬ ಇದನ್ನು ಕಲಿತಾರೆ. ಇನ್ಯಾವುದೋ ಸರ್ವಜ್ಞನ ವಚನ, ಯಾವುದೋ ಒಂದು ಕನಕದಾಸರ ದಾಸರ ಪದ, ಇದನ್ನು ಶಾಖೆಯಲ್ಲಿ ಕಲಿತಾರೆ. ದೇಶಭಕ್ತಿ ಗೀತೆ, ದೇಶ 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 ನನ್ನದು, ಕೇಳಿ ಮುಕುಂದರಾಜ್ ಅವ್ರಿಗೆ ಅವ್ರು ಹೇಳ್ತಾರೆ. ಇದು ಸಂಘದಲ್ಲಿ ಹೇಳುವಂಥ ಹಾಡು. ತಾಯಿ ಭಾರತೀಯ ಪಾದಪದ್ಮಗಳ ಪೂಜಿಸೋಣ ಬನ್ನಿ, ಇದು ಸಂಘದಲ್ಲಿ ಕಲಿಯೋ ಹಾಡು. ಧರೆಗವತರಿಸಿದೆ ಸ್ವರ್ಗದ ಸ್ಪರ್ಧೆಯು ಸುಂದರ ತಾಯಿ ನೆಲ. ಅಂದರೆ ನಮ್ಮ ಮಾತೃಭೂಮಿ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಯಾವಾಗಲೂ ಅದು ತಲೆಗೆ ಬರ್ತಾ ಇರಬೇಕು. ಇದು ನಮ್ಮ ಸಮಾಜ. ನಾವು ಇದನ್ನು ಪ್ರತಿ ದಿವಸ ಸೇರಿದಾಗ ಇದೇ ವಿಚಾರ ಚರ್ಚೆ ಮಾಡಿದ್ರೆ ಅವ್ನು ಸಹಜವಾಗಿ ಅವನ ದೇಶದ ಬಗ್ಗೆ ಅವನ ಕಮಿಟ್ಮೆಂಟ್, ಶ್ರದ್ಧೆ, ಬದ್ಧತೆ ಜಾಸ್ತಿ ಆಗುತ್ತಾನೆ. ಇದನ್ನು ಶಾಖೆಯಲ್ಲಿ ಮಾಡ್ತೀವಿ. ಇನ್ಯಾವುದೋ ಸುಭಾಷ್ ಚಂದ್ರ ಬೋಸರ ಕಥೆನೋ, ಡಾಕ್ಟರ್ ಅಂಬೇಡ್ಕರ್ ಅವ್ರ ಕಥೆನೋ, ಮಹಾತ್ಮ ಗಾಂಧಿ ಅವ್ರ ಜೀವನದ ಏನೋ ಒಂದು ಘಟನೆನೋ, ವಿವೇಕಾನಂದರ ಜೀವನದ ಘಟನೆನೋ, ಈ ಥರದ್ದೇನೊಂದು ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸುಧಾರಕರು, ಈ ಥರದವರ ಕಥೆಯನ್ನು ಸಂಘದ ಶಾಖೆಯಲ್ಲಿ ಪ್ರತಿನಿತ್ಯ ಹೇಳ್ತಾರೆ. ಯಾವುದೋ ಒಂದು ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ. ಉದಾಹರಣೆಗೆ ಸಾಮಾಜಿಕ ಅಸ್ಪೃಶ್ಯತೆ ಬಗ್ಗೆ ಚರ್ಚೆ ಆಗುತ್ತೆ. ಇದು ಸರಿನಾ ತಪ್ಪ, ಯಾಕೆ ಮಾಡಬೇಕಿದು ಅಂದರೆ ಸ್ವಯಂ ಸೇವಕರಿಗೆ ಆ ಬಗ್ಗೆ ಸ್ಪಷ್ಟತೆ ಬೇಕಲ್ಲ. ಈ ಥರ ಒಂದು ಶಾರೀರಿಕ ದೃಢತೆ, ಹಾಗೆ ಬೌದ್ಧಿಕ ವಿಕಾಸ, ಇದು ಸಂಘದಲ್ಲಿ ಸಿಗುತ್ತೆ. ಇದಲ್ಲದೆ ನಾವೆಲ್ಲ ಒಂದು ಅನ್ನುವಂಥ ಭಾವನೆ, ನಾವು ಸಮಾಜಕ್ಕೋಸ್ಕರ ಸೇವೆ ಮಾಡಬೇಕು ಅಂದರೆ ಒಂದು ಇಮೋಷನಲ್ ಕೋಶಂಟ್ ಅದನ್ನು ಚೆನ್ನಾಗಿ ಮಾಡುವ ದೃಷ್ಟಿಯಿಂದ ಒಂದು ಭಾವನಾತ್ಮಕ ವಿಕಾಸ, ಇದು ಸಂಘದ ಶಾಖೆಯಲ್ಲಿ ನಡೆಯುತ್ತೆ. ಅಂದರೆ ಒಂದು all round development of a person ಅಂತ ಹೇಳ್ತೀವಲ್ಲ, ಅಂದರೆ ಒಂದು ಸಂಪೂರ್ಣ ಸಮಗ್ರ ವ್ಯಕ್ತಿತ್ವ ವಿಕಾಸ, ಇದು ಸಂಘದಲ್ಲಿ ಶಾಖೆಯಲ್ಲಿ ನಡೆಯುವಂಥದ್ದು. ಪ್ರತಿ ದಿವಸ ಇದೇನೆ, ಏನೋ ಬಹಳ ದಿವಸಕ್ಕೊಂದೊಂದು ಹೊಸ್ತಿರುತ್ತೆ ಅಂತಿಲ್ಲ. ಇದೇ ವಿಚಾರ, ಬೇರೆ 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 ವಿಚಾರಗಳು, ಬೇರೆ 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 ಆಟಗಳು, ಇದು ಹೀಗೆ ಆವಾಗವಾಗ ಒಟ್ಟಿಗೆ ಸೇರಿದಾಗ ಸಹಜವಾಗಿ ಏನೆನ್ಸುತ್ತೆ, ನಾವೆಲ್ಲ ಒಂದು ಅನ್ನೋ ಭಾವನೆ ಬರುತ್ತೆ. ಆದ್ರಿಂದನೇ ಯಾಕೆ ಸ್ವಯಂ ಸೇವಕರು ಎಲ್ಲೋ ಭೂಕಂಪ ಆದರೆ, ಎಲ್ಲೋ ಪ್ರವಾಹ ಬಂದರೆ, ಎಲ್ಲೋ ಬರಗಾಲ ಬಂದರೆ, ಕೋವಿಡ್ ಬಂದಾಗ ಯಾರ ಸೂಚನೆ, ಯಾರ ಆದೇಶ, ಕಾಯ್ದೆ, ಅವ್ರವ್ರ ಊರಲ್ಲಿ ಅವ್ರವ್ರು ತಕ್ಷಣ ಕೆಲಸಕ್ಕೆ ಇಳಿತಾರೆ. ಯಾಕೆಂದರೆ ಅಯ್ಯೋ ನಮ್ಮವ್ರಿಗೇನೋ ಆಗ್ತಾಯಿದೆ, ನಮ್ಮ ಸಮಾಜ, ನಮ್ಮ ದೇಶ ಸಹಜವಾಗಿ ಬರುತ್ತೆ. ಇದೇನೋ ಯಾರೋ ಹೇಳಿ ಇಲ್ಲ, ಸಹಜವಾಗಿ ಬರುತ್ತೆ.
ಯಾಕೆಂದರೆ ಆ ರೀತಿಯ ಸಂಸ್ಕಾರ ಶಾಖೆನಲ್ಲಿ ಒಬ್ಬ ವ್ಯಕ್ತಿಗೆ, ಸಂಘಕ್ಕೆ ಬರುವಂಥ ಸ್ವಯಂ ಸೇವಕನಿಗೆ ಸಿಕ್ಕಿರುತ್ತೆ. ಕೊನೆಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆಯಲ್ಲಿ ಏನು ಹೇಳ್ತೀವಿ? ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ.
नमस्ते सदा वत्सले मातृभूमे त्वया हिन्दुभूमे सुखं वर्धितोऽहं। महामङ्गले पुण्यभूमे त्वदर्थे पतत्वेष कायो नमस्ते नमस्ते।
ಅಂದರೆ ಈ ಮಾತೃಭೂಮಿಗೆ ನಾನು ನಮಸ್ಕಾರ ಮಾಡ್ತೀನಿ. ಜೊತೆಗೆ ದೇವರಲ್ಲಿ ಬೇಡ್ಕೊಳ್ತೀವಿ, ನಾವು ಈ ಥರ ಕೆಲಸಕ್ಕೆ ಹೊರಟಿದ್ದೀವಿ, ಸಮಾಜದ ಕೆಲಸ ಮಾಡೋಕ್ಕೆ ಹೊರಟಿದ್ದೀವಿ, ನಮಗೊಂದಷ್ಟು ಗುಣಗಳನ್ನು ಕೊಡಬೇಕು ನೀನು. ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ತೀವಿ. ಏನು ಗುಣ? ಒಂದು ನಮ್ಗೆ ಮೊದಲು ಚಾರಿತ್ರ್ಯ, ಒಂದು ಒಳ್ಳೆ ಚಾರಿತ್ರ್ಯ. ಯಾಕೆಂದರೆ ಏನು ಭಾಷಣ ಏನು ಮಾಡಿದ್ರು ಅವನಿಗೆ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದರೆ, ಅವ್ನು ಯಾರೋ ಕರಪ್ಟ್ ಆದರೆ, ಅವ್ನು ಇನ್ನೇನೋ ಸುಳ್ಳು ಹೇಳೋನಾದರೆ, ಮೋಸ ಮಾಡೋ, ಯಾರು ಕೇಳ್ತಾರೆ? ಆದ್ದರಿಂದ ನಮ್ಗೆ ಒಳ್ಳೆ ಚಾರಿತ್ರ್ಯ ಕೊಡು ಒಂದು ವ್ಯಕ್ತಿಯಾಗಿ. ಎರಡನೇದು, ಅನೇಕ ಸಲ ಅನೇಕ ಕಷ್ಟಗಳು ಬರುತ್ತೆ, ಯಾರೋ ವಿರೋಧಿಗಳಿರ್ತಾರೆ, ಯಾರೋ ತೊಂದರೆ ಆಗುತ್ತೆ, ಇನ್ನೇನೋ ಸಮಸ್ಯೆ ಬರುತ್ತೆ, ಅದನ್ನು ಪರಿಹಾರ ಮಾಡೋಕ್ಕೆ ಬೇಕಾದ ಒಂದು ಸ್ವಲ್ಪ ಬುದ್ಧಿವಂತಿಕೆ, ನಾಲೆಜ್, ಒಂದಷ್ಟು ವಿಷಯಗಳ ತಿಳುವಳಿಕೆ ಇದು ಕೊಡು ನಮಗೆ. ಆಮೇಲೆ ಶಕ್ತಿ ಅಂದರೆ ನಾವು ಯಾರ ಮೇಲೆ ಆಕ್ರಮಣ ಮಾಡಲಿಕ್ಕಿಲ್ಲ, ಅದು ಅಜಯ್ಯಾಂಚ ವಿಶ್ವಸ್ಯ ದೇಹೀಶ ಶಕ್ತಿ. ಅಂದರೆ ಯಾರು ನಮ್ಮನ್ನು ಜಯಿಸಬಾರ್ದು, ನಾವು ಇಡೀ ವಿಶ್ವದ ಮೇಲೆ ಸವಾರಿ ಮಾಡಿ ಅಲ್ಲ, ಅದಲ್ಲ, ನಮ್ಮನ್ನು ಯಾರೂ ಜಯಿಸಬಾರ್ದು, ನಮ್ಮ ಕಡೆ ಏನೋ ಆಕ್ರಮಣ ಮಾಡಲಿಕ್ಕೆ ಸ್ವಲ್ಪ ಯೋಚನೆ ಮಾಡೋದು. ಆ ರೀತಿಯ ಶಕ್ತಿಯನ್ನು ನಮಗೆ ಕೊಡಿ, ನಮ್ಮ ರಕ್ಷಣೆಗಷ್ಟೆ. ಅಂದರೆ ಈ ದೇಶದ ರಕ್ಷಣೆ, ಈ ಸಮಾಜದ ರಕ್ಷಣೆ, ಆ ಥರ ಶಕ್ತಿ ಕೊಡು. ಆಮೇಲೆ ನಮಗೆ ಧ್ಯೇಯ ನಿಷ್ಠೆ ಅಂದರೆ ಹೇಳಿ ನಾವು ಹೊರಟಿದ್ದೀವಲ್ಲ, ಈ ದೇಶವನ್ನು ಪುನಃ ನಾವು ಒಂದು ವೈಭವ ಸ್ಥಿತಿಗೆ ತೊಗೊಂಡು ಹೋಗಬೇಕು ಅಂತ. ಸೊ ಆ ಧ್ಯೇಯದ ಬಗ್ಗೆ ಯಾವತ್ತೂ ನಮ್ಗೆ ಅಚಲವಾದ ನಿಷ್ಠೆ. ಪುನಃ ಇನ್ನೇನೋ ಬಂತು ಅದು ಮಾಡು ಮತ್ತೇನೋ, ಆಹಾ ಅಲ್ಲ, ಇದೇ ಕೆಲಸ ನಾವು ಮಾಡಬೇಕು, ಮಾಡ್ತಾ ಇರಬೇಕು. ಸೊ ಆ ಥರದ ಧ್ಯೇಯ ನಿಷ್ಠೆಯನ್ನು ಕೊಡು. ಮತ್ತು ವೀರವ್ರತ. ವ್ರತ ಅಂತ ಹೇಳಿದರೆ ಹಿಡಿದದ್ದನ್ನು ಬಿಡದೆ ಮಾಡಿ. ಈಗ ಒಂದು ಉಪವಾಸ ಅಂತ ಹೇಳಿದರೆ ಎಷ್ಟೊಂದು ಜನ ಒಂದು ಹನಿ ನೀರು ಕುಡಿಯೋದಿಲ್ಲ ಅಲ್ವಾ? ಸೊ ಆ ಥರ ಅದನ್ನು ಪಾಲನೆ ಮಾಡುವಂಥ ಇದು ನನ್ನ ವ್ರತ. ಸಂಘದ ಕೆಲಸ ಅಂದರೆ, ಸಂಘದ ಕೆಲಸ ಅಂದರೆ ಸಮಾಜದ ಕೆಲಸ, ಸಮಾಜದ ಕೆಲಸ ಮಾಡೋದು ಇದು ನನ್ನ ವ್ರತ. ಆ ರೀತಿಯ ಒಂದು ವೀರವ್ರತ, ಈ ಸ್ವಭಾವ ನನಗೆ ಕೊಡಿ. ಈ 5 ಗುಣನ ಪ್ರಾರ್ಥನೆಯಲ್ಲಿ ಕೇಳ್ತೀವಿ. ಮತ್ತೆ ಹೇಳ್ತೀವಿ ನಾವು ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ, ಅಂದರೆ ಈ ಧರ್ಮವನ್ನು ಸಂರಕ್ಷಣೆ ಮಾಡಿ. ಅಂದರೆ ಧರ್ಮ ಅಂದ್ರೇನು? ಒಂದು ಸಮಾಜ ಪ್ರಕೃತಿ ಜೊತೆ, ಸುತ್ತ ಇರುವಂತಹ ಬೇರೆ ಮನುಷ್ಯರು, ಅಂದರೆ ಒಟ್ಟು ಸಮಾಜದ ಜೊತೆ ಸಹಬಾಳ್ವೆಯಿಂದ, ಸಾಮರಸ್ಯದಿಂದ, ಸಂಘರ್ಷ ಇಲ್ಲದೆ, ಸೌಹಾರ್ದದಿಂದ ಬದುಕಲಿಕ್ಕೆ ಬೇಕಾದಂತಹ ವಿಚಾರ, ಒಂದು ಜೀವನ ಪದ್ಧತಿ. ಸುಪ್ರೀಂ ಕೋರ್ಟ್ ಕೂಡ ಹಾಗೆ ಹೇಳಿದೆಯಲ್ಲ, ಧರ್ಮ, ಹಿಂದೂ ಧರ್ಮ ಅಂದರೆ ಅದೊಂದು ರಿಲಿಜನ್ ಅಲ್ಲ, ಒಂದು ಜೀವನ ಪದ್ಧತಿ. ಸೊ ಆ ಥರದ ಜೀವನ ಪದ್ಧತಿ ಇದು ಬರೀ ನಮ್ಮ ಕುಟುಂಬದಲ್ಲಿ ಮಾತ್ರ ಇದ್ದರೆ ಸಾಲದಲ್ವ, ಸಮಾಜದಲ್ಲಿ ಎಲ್ಲ ಕಡೆನೂ ಬರಬೇಕು. ಶಿಕ್ಷಣನೋ, ಆರೋಗ್ಯನೋ, ಕೃಷಿನೋ, ಆರ್ಥಿಕತೆನೋ, ಎಲ್ಲ ಕಡೆ ಧರ್ಮದ ಆಧಾರದ ಮೇಲೆ ನಾನು ಬದುಕಬೇಕು, ಆದರೆ ಬೇರೆಯವರಿಗೆ ತೊಂದರೆ ಆಗಬಾರ್ದು. Live and let live. So ಈ ವಿಚಾರದ ಮೇಲೆ ಎಲ್ಲರ ಒಳಿತು, ಅಂದರೆ ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅಂದರೆ ಎಲ್ಲ ರಂಗದಲ್ಲಿ. ಸೊ ಆ ರೀತಿ ಧರ್ಮದ ಆಧಾರದ ಮೇಲೆ ಎಲ್ಲ ಕಡೆ ವಿಕಾಸ ಆಗುವಂಥದ್ದು, ಪರಿವರ್ತನೆ ಆಗುವಂಥದ್ದು, ಇದು ಧರ್ಮದ ಸಂರಕ್ಷಣೆ ಅಂದರೆ ಅದೇನೆ. ಸೊ ಆ ರೀತಿ ಮಾಡ್ತಾ ಮಾಡ್ತಾ ಈ ದೇಶ ಅವಾಗ ಏನಾಗುತ್ತೆ, ಒಂದು ವೈಭವಯುತ ಸ್ಥಿತಿಗೆ ಹೋಗುತ್ತೆ. ಅಂದರೆ ಭಾರತ ಆ ರೀತಿಯ ಒಂದು ಸಮೃದ್ಧವಾದ, ಸ್ವಾವಲಂಬಿಯಾದ, ಸ್ವಾಭಿಮಾನಿಯಾದ ರಾಷ್ಟ್ರ ಆದಾಗ, ಅಂದರೆ ನಿಜವಾಗಿಯೂ ಧರ್ಮ ಜೀವನದಲ್ಲಿ ಎಲ್ಲ ರಂಗದಲ್ಲೂ ಬಂದಾಗ ಒಂದು ಆದರ್ಶ ಸಮಾಜ ಆಗುತ್ತೆ. ಯಾಕೆ ಮೊದಲು ಭಾರತಕ್ಕೆ ಬರ್ತಾಯಿದ್ರು ಎಲ್ಲ ಕಲೀಲಿಕ್ಕೆ? ಯಾವುದೋ ನಮ್ಮ ತಕ್ಷಶಿಲಾ, ನಲಂದ, ವಿಕ್ರಮಶಿಲಾ ಯೂನಿವರ್ಸಿಟಿ ಇದಕ್ಕೆ ಅಲ್ವಾ, ಇದೇ ವಿಚಾರಕ್ಕಲ್ವಾ. ಸೊ ಆದ್ದರಿಂದ ಆ ರೀತಿ ಪುನಃ ಭಾರತ ಆಗಬೇಕು, ಪ್ರಪಂಚಕ್ಕೆಲ್ಲ ನಮ್ಮನ್ನು ನೋಡಿ ಕಲಿಯೋ ಥರ ಆಗಬೇಕು. ಯಾಕೆಂದರೆ ಇವತ್ತು ಆ ಇಸಮ್, ಈಸಮ್, ಕ್ಯಾಪಿಟಲಿಸಮ್, ಕಮ್ಯುನಿಸಮ್, ಇನ್ನು ರಿಲಿಜನ್ಗಳು ಎಲ್ಲದರಲ್ಲೂ ಯಾವುದರಲ್ಲೂ ಶಾಂತಿ ಇಲ್ಲ ಅನ್ನೋದು ಸಾಧಾರಣ ಪ್ರಪಂಚಕ್ಕೆ ಇವತ್ತು ಗೊತ್ತಾಗಿದೆ. ಹಾಗಾದರೆ ಎಲ್ಲಿದೆ ಅದು? ಒಂದು ಸಂತೋಷದ ಪರಸ್ಪರ ಸಹಬಾಳ್ವೆ ಜೀವನ ಮಾಡಲಿಕ್ಕೆ ಬೇಕಾದ ವಿಚಾರ ಎಲ್ಲಿದೆ? ಭಾರತದಲ್ಲಿದೆ, ಹಿಂದೂ ಧರ್ಮದಲ್ಲಿದೆ ಅಲ್ವಾ? ಅದರಿಂದ ಆ ರೀತಿಯ ಒಂದು ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕು. ಆವಾಗ ಪ್ರಪಂಚ ಎಲ್ಲನೂ ಇದನ್ನು ಅಡಾಪ್ಟ್ ಮಾಡ್ಕೋಬೋದು, ಅನುಸರಿಸ್ಬೋದು, ಇಡೀ ಪ್ರಪಂಚ ಚೆನ್ನಾಗಿರುತ್ತೆ. ಸರ್ವೇ ಭವಂತು ಸುಖಿನಃ ಅಂದರೆ ವಿಚಾರ ಇರುವುದು ಅದೇ ಮೂಲದಲ್ಲಿ. ಹಾಗೆ ಈ ರೀತಿ ಪ್ರಾರ್ಥನೆ ಸಂಘದಲ್ಲಿ ಮಾಡ್ತೀವಿ. ಕೊನೆಗೆ ವೀಕಿರ ಅಂತ ಆಜ್ಞೆ ಬರುತ್ತೆ, ಎಲ್ಲರೂ ಡಿಸ್ಪರ್ಸ್ ಆಗ್ತೀವಿ. ಇಷ್ಟು ಒಂದು ಸಂಘದ ಶಾಖೆ ಇದು ಪ್ರತಿ ದಿವಸ ಪ್ರತಿ ವಾರ ನಡೆದಾಗ ಅನೇಕರು ಎಲ್ಲ ಬಂದು ಸೇರ್ಕೊಳ್ತಾರೆ. ಎಲ್ರಿಗೂ ಇದನ್ನು ಇದು ನಮ್ಮ ದೇಶ, ನಾವು ಕೆಲಸ ಮಾಡಬೇಕು ಅಂತ ಅನಿಸುತ್ತೆ, ಒಟ್ಟಾಗಿ ಕೆಲಸ ಮಾಡ್ತೀವಿ. ಸಂಘದಲ್ಲಿ ಈ ರೀತಿ ಎಲ್ಲರನ್ನೂ ಒಟ್ಟಾಗಿ ತಗೊಂಡು ಹೋಗ್ತಾ ವ್ಯಕ್ತಿತ್ವದ ವಿಕಾಸ ಆಗ್ತಾ ಆಗ್ತಾ ಹೆಚ್ಚು ಹೆಚ್ಚು ಜನ ಸಮಾಜಕ್ಕೆ ಕೆಲಸ ಮಾಡೋ ರೀತಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂಥ ಕೆಲಸ ಅದು ಸಂಘದ ಶಾಖೆ ಮಾಡೋದು.